ನಮ್ಮ ಅತ್ತೆ ಡೈಲಾಗ್ ಕೇಳ್ಬೇಕು ನೀವು. ಮದುವೆ ಆಗಿ ಇಷ್ಟು ವರ್ಷ ಅದನ್ನು ಒಂದೇ ರಾಗ. ನನ್ನ ಮಗನ್ ಚೆನ್ನಾಗಿ ಸಾಕಿದೀನಿ, ನನ್ನ ಮಗನ್ ಚೆನ್ನಾಗಿ ಸಾಕಿದೀನಿ, ನನ್ನ ಮಗನ್ ನಾನು ಚೆನ್ನಾಗಿ ಸಾಕ್ಬಿಟ್ಟು ನಿನ್ ಕೈಗೆ ಕೊಟ್ಟಿದ್ದೀನಿ, ಹುಷಾರ ನೋಡ್ಕೊಳವ, ಹುಷಾರ ನೋಡ್ಕೊಳವ, ಅವ್ನಿಗೆ ಅದಿಷ್ಟ ಇದಿಷ್ಟ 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 ಆಗಲ್ಲ ಅದಿಷ್ಟ ಆಗಲ್ಲ, ಬರೀ ಇದೇ ಹೇಳ್ತಾರೆ. ನಮ್ಮ ಇಷ್ಟ ಕಷ್ಟ ಏನು ಕೇಳಲ್ವಲ್ರಿ. ಅವ್ರ ಮಗನ್ ಮಾತ್ರ ಸಾಕಿ ಬೆಳೆಸಿದ್ದಾರೆ. ಇವ್ರು ಹೊಟ್ಟೆಲಿ ಇಟ್ಕೊಂಡು 9 ತಿಂಗಳು ಹೊಟ್ಟೆಲಿ ಇಟ್ಕೊಂಡು ಎತ್ತಿದ್ದಾರೆ. ನಮ್ಮನ್ನ ಅಮೆಜಾನಲ್ಲೋ ಫ್ಲಿಪ್ಕಾರ್ಟಲ್ಲೋ ಆರ್ಡರ್ ಮಾಡಿ ತರಿಸಿದಾರೆ. ನಮ್ಮನ್ನು ಹಂಗೆ ತಾನೇ ಎತ್ತಿದ್ದಾರೆ.
ಬರಲ್ಲ.
ಬಾರವ ಅಲ್ವಾ ನೋಡಿ, ನಿಮಗೆ ಗೊತ್ತಿಲ್ಲದ ವಿಚಾರ ನನ್ನ ಮೊಮ್ಮಗಳಿಗೆ ಗೊತ್ತಿದೆ.
ಬರಲ್ಲ.
ಏನಂತ ನನ್ನ ಮೊಮ್ಮಗಳ ಬಾಯಲ್ಲೇ ಕೇಳೋಣ. ಬಂಗಾರಿ, 6 ಗಂಟೆಗೆ ಯಾವ ಸೀರಿಯಲ್ ಬರ್ತಪ್ಪ?
ಕರಿಮಣಿ,
ಕರಿಮಣಿ ಆದ್ಮೇಲೆ, ಅದಾದ್ಮೇಲೆ,
ಅದಿಷ್ಟಿಪಟ್ಟು, ಅದಾದ್ಮೇಲೆ ಲಕ್ಷ್ಮಿ, ಭಾಗ್ಯಲಕ್ಷ್ಮಿ, ಲಕ್ಷ್ಮೀ ಬಾರಮ್ಮ, ರಾಮಚಾರಿ, ನಿನಗಾಗಿ,
ಆಮೇಲೆ ಆಮೇಲೆ ಹಾ ಆಮೇಲೆ
ರಾಮಚಾರಿ, ಶ್ರೀಗೌರಿ, ರಾಮಚಾರಿ, ಆಮೇಲೆ ಬಿಗ್ ಬಾಸ್, ರಂಗರಪಟ.
ಹಾ ಆಮೇಲೆ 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 ನಿಮಗ್ ಗೊತ್ತಾ? ಕಮೆಂಟ್ ಮಾಡಿ. ಮಗ ನಾನ್ ನೋಡು ಮನಿಕೊಂಡಿದ್ದಾಳೆ ಎದ್ದೋಯ್ತೀನಿ ಪಕ್ಕದ ಮನೆ ಜಗಳ ನೋಡಕಿ. ಏನ್ ಅವ್ರ ಹೆಂಗ್ಸ್ರ ಅವರು ಬರೀ ಕೆಟ್ಟ ಮಾತಾಡ್ತಾರ ಕಣ್ರಿ. ಬಾಯಿ ದೇವ್ರ ಬಾಯಿ ಕೊಟ್ಟಿದಾನೆ ಅಂತ ಹೇಳ್ಬಿಟ್ಟು ಹಂಗ ಮಾತಾಡ್ತಾರೆ. ಎಲ್ಲಾ ನಿಂತ್ಕೊಂಡ್ ನೋಡ್ತಿದಾರೆ. ಮಕ್ಕಳಿಗೆ ಅರಿವಿಲ್ಲ ಅಲ್ಲಿ. ಏನೋ ಮಿಸ್ ಆಗ ಗಂಡಗ್ ಫೋನ್ ಹೋಗ್ಬಿಟ್ಟೈತಂತಪ್ಪ. ಏನ್ ಒಂದ್ ನಂಬರ್ ಮಿಸ್ ಆದ್ರೆ ಸಾಕು, ಯಾರ್ಯಾರಿಗೋ ಫೋನ್ ಹೋಗುತ್ತೆ. ಅದೇನ್ ದೊಡ್ಡ ಮ್ಯಾಟ್ರಾ? ಇವ್ ಮಕನ ಹಾಕಿನ ಅದಕ್ಕೆ ರೋಡಲ್ಲಿ ನಿಂತ್ಕೊಂಡಿದಾವೆ, ಮೂರನ್ ಬಿಟ್ಟಿರವು. ನಾನು ನೋಡೋವಷ್ಟು ನೋಡಿ ಎಲ್ಲಾರು ಇದ್ಯಾಕೆ ಹಿಂಗ್ ನೋಡ್ತಿದ್ದೀರಾ ಅಂತ ಎಲ್ಲ ನೋಡ್ತಾವ್ರೆ. ನಿಮ್ಮ ಮಾನ ಮರ್ಯಾದಿಲ್ವಾ, ಒಳಕ್ ಹೋಗಿ ಮಾತಾಡ್ರಿ ಅಂತ ಕೇಳಿದ್ರೆ ಏನ್ ಅನ್ಬೇಕಾಕಿ? ನಿನಗೆ ಯಾಕೆ ಬೇಕಿದೆಲ್ಲ? ನಮ್ಮನೆ ವಿಷಯ, ನಮ್ಮನೆ ಮ್ಯಾಟ್ರು, ನಿನ್ಗೆ ಯಾಕೆ ತಪ್ಪನ್ ಹೋಗು ಅಂತ ಕೇಳ್ತಾಳಲ್ಲ. ಎಷ್ಟಿರ್ಬೇಡ ಈಕಿಗೆ. ಬರ್ತಾಳಲ್ಲ ನಾಳೆಗೆ, ಅಕ್ಕ ಒಂಚೂರು ಸಾರು ಕೊಡಕ್ಕ, ಒಂಚೂರು ಸಕ್ಕರೆ ಕೊಡಕ್ಕ, ಒಂಚೂರು ಉಪ್ಪು ಕೊಡಕ್ಕ, ಒಂಚೂರು ಉಪ್ಪಿನಕಾಯಿ ಕೊಡಕ್ಕ, ನೀ ಅಕ್ಕಿ ಅಂತ ಬರ್ತಾಳಲ್ಲ, ಬಿಡಿಸ್ತೀನಿ ಅವಾಗ ಬೂತನ್ನ. ಅಮಾವಾಸ್ಯೆ ದಿನ, ಇವತ್ತು ಅಮಾವಾಸ್ಯೆ ಅಲ್ವಾ, ಮೆಟ್ಕೊಂಡೈತೆ, ನಾಳೆ ಬಿಡಿಸ್ತೀನಿ ನೋಡಕ್ಕೆ. ನನ್ನನ್ನೇ ನೀನ್ ಯಾರು ಕೇಳಕ್ಕೆ ಅಂತ ಕೇಳ್ತಾಳಲ್ಲ, ಎಷ್ಟಿರ್ಬೇಡ ಅವಳಿಗೆ. ಬರ್ಲಿ ಮಾಡ್ತೀನಿ ಅವಳಿಗೆ. ಅಲ್ಲ ಕಣ್ರಿ, ನಮ್ಮ ಯಜಮಾನ್ರು ಗೌರಿ ಹಬ್ಬಕ್ಕೆ ಸೀರೆ ತಗೋಬೇಕು ಅಂದ್ರೆ ಕಾಸು ಕೊಡಲ್ಲ ಅಂತಾರೆ. ಯಾಕೆ? ಇವಾಗಿನ ಯುಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ 2 ಸೀರೆ ತಗೊಂಡಿದೀನಿ, ದೇವ್ರಿಗೆ ಒಂದಂತ ನಿನಗ್ ಒಂದಂತ 2 ಸೀರೆ ಇಸ್ಕೊಟ್ಟಿದೀನಿ. ಮತ್ ಗೌರಿ ಹಬ್ಬಕ್ಕೆ ಬೇರೆ ಸೀರೆ ಬೇಕಾ? ಅದೆಲ್ಲ ಆಗಲ್ಲ ನನ್ನ ಹತ್ರ ಅಂತ ಹೇಳಿ ಹೋಗ್ತಾರಲ್ರಿ. ಇವ್ರಿಗೆ ನೋಡಿದ್ರೆ ಬೆಳಿಗ್ಗೆ ವೆರೈಟಿ ಬೇಕು, ಸಂಜೆ ವೆರೈಟಿ ಬೇಕು, ನುಂಗಕ್ಕೆ ವೆರೈಟಿ ವೆರೈಟಿ ಇರ್ಬೇಕು. ಬೆಳಿಗ್ಗೆ ಮಾಡಿ ಸಂಜೆ ತಿನ್ನಲ್ಲ, ಸಂಜೆ ಮಾಡಿ ಬೆಳಿಗ್ಗೆ ತಿನ್ನಲ್ಲ. ಇವ್ರಿಗಾದ್ರೆ ವೆರೈಟಿ ಬೇಕು, ನಮಗಿರಲ್ವಾ ಹೆಣ್ಮಕ್ಳಿಗೆ?
ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಸೀರೆ ಉಟ್ಕೊಂಡು ಎಲ್ಲಾರ ಮನೆಗೆ ಅರ್ಶಿನ ಕುಂಕುಮಕ್ಕೆ ಹೋಗಿ ಬಂದಿದೀವಿ, ಎಲ್ಲಾರು ನೋಡಿರ್ತಾರೆ ತಾನೇ. ಅದೇ ಸೀರೆನ ಗೌರಿ ಹಬ್ಬಕ್ಕೆ ನಾವೇ ಉಟ್ಕೋಬೇಕು. ಇವರೇ ಬುದ್ಧಿವಂತರು ಅನ್ಕೊಂಡ್ಬಿಟ್ಟಿದ್ದಾರೆ, ನಾವು ಅವ್ರಿಗಿನ್ನ ಬುದ್ಧಿವಂತರು. ನಮ್ಮ ಯಜಮಾನ್ರು ಜೋಬಿಂದನೇ 100-200 ಅವಾಗವಾಗ ಲಪ್ಟಾಕಿ ಇಟ್ಕೊಂತ ಇದ್ದೆ, ಹೋಗಿ ಸೀರೆ ತಂದಿದ್ದೀನಿ ನೋಡಿ. ನನಗೂ ತಂದಿದ್ದೀನಿ, ನನ್ನ ಮೊಮ್ಮಕ್ಳಿಗೂ ತಂದಿದ್ದೀನಿ. ಇವರೇ ಬುದ್ಧಿವಂತರು ಅನ್ಕೊಂಡ್ಬಿಟ್ಟಿದ್ದಾರೆ.